ಮೋಡಕವಿದ ವಾತಾವರಣದಲ್ಲೂ ಕಮರಿದ ಶೇಂಗಾ ಬೆಳೆ ಎಂಬ ತಲೆಬರಹಡಿಯಲ್ಲಿ ಜನಧ್ವನಿ ಡಿಜಿಟಲ್ ಮೀಡಿಯಾ ವರದಿ ಬಿತ್ತರಿಸಿದ ಕೆಲವೇ ಗಂಟೆಗಳಲ್ಲಿ ಕೃಷಿ ಅಧಿಕಾರಿಗಳು ರೈತರ ಜಮೀನಿಗೆ ಭೇಟಿ ಪರಿಶೀಲನೆ. ರೈತರು ಪ್ರತಿ ವರ್ಷ ಒಂದೇ ಬೆಳೆ ಬಿತ್ತನೆ ಮಾಡದೆ ಪರ್ಯಾಯ ಬೆಳೆಗಳನ್ನು ಬೆಳೆಯುವ ಪ್ರವೃತ್ತಿ ಬೆಳೆಸಿಕೊಳ್ಳಬೇಕು ಎಂದು ಸಹಾಯಕ ಕೃಷಿ ನಿರ್ದೇಶಕ ಅಶೋಕ್ ಸಲಹೆ ನೀಡಿದರು. ತಾಲೂಕಿನ ಗೋಪನಹಳ್ಳಿ ಗ್ರಾಮದ ರೈತ ನಿಜಲಿಂಗಪ್ಪ ಬಿತ್ತನೆ ಮಾಡಿದ ಶೇಂಗಾ ಹೊಲಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ರೈತರು ತಮ್ಮ ಜಮೀನುಗಳಿಗೆ ಕೊಟ್ಟಿಗೆ ಗೊಬ್ಬರ ಹಾಕದೆ ಭೂಮಿ ಸತ್ವ ಕಳೆದುಕೊಂಡಿದ್ದು, ಬೆಳೆಗಳಿಗೆ ಕೊಳೆರೋಗ ಸೇರಿದಂತೆ ವಿವಿಧ ರೋಗಗಳಿಗೆ ತುತ್ತಾಗುತ್ತವೆ. ರೈತರು ಸಾವಯವ ಕೃಷಿ ಪದ್ಧತಿ ಅಳವಡಿಸಿಕೊಳ್ಳುವುದರಿಂದ ರೈತರ ಬದುಕು ಹಸನಾಗುತ್ತದೆ. ಬಿತ್ತನೆ ಮಾಡುವಾಗ ಬೀಜೋಚಿಕಿತ್ಸಾ ಮಾಡುವ ಜತೆಗೆ ಸಗಣಿ ಗೊಬ್ಬರ ಹಾಕಬೇಕು ಎಂದು ಸಲಹೆ ನೀಡಿದರು. ಈ ಸಂದರ್ಭದಲ್ಲಿ ಆತ್ಮಯೋಜನೆಯ ರಾಮಕೃಷ್ಣಪ್ಪ ಇದ್ದರು.
ಚೆನ್ನಾಗಿರೋದು ಕಟ್ಟಾಗುತ್ತೆ.
ಅದು ಹಂಗೆ ಇಮಿಡಿಯೇಟ್.
ಅದು ಹೋದ್ ಸರಿ ಕಡಲೆಕಾಯಿ ಹಾಕಿದ ಶೇಂಗಾ? ಹೋದ್ ಸರಿ ಬಂದಿರುತ್ತೆ. ಯಾಕಂದ್ರೆ ಅದೇ ಇದ್ರದ್ದೇ ಇದು ಕೂಡ ಕೊಳೆ ರೋಗದ್ದೇ ಇದಾಗಿತ್ತು ಫಂಗಸ್ ಹಂಗೆ ಇದೆ.
ಈಗ ಮುಂದಕ್ಕೆ ಪರಿಹಾರ ಏನು ಸರ್ ಅದಕ್ಕೆ?
ಇದಾಗಿತ್ತಲ್ಲ, ಚೇಂಜ್ ಮಾಡಬೇಕು. ಬೀಜೋಪಚಾರ ಇದೆ. ಟ್ರೈಕೋಡರ್ಮಾ ಅಂತ ನಮ್ಮಲ್ಲಿ ಜೈವಿಕ ಜೀವಾಣು ಬರುತ್ತೆ, ಜೈವಿಕ ಕಳೆನಾಶಕ.
ನೆಲ ಕೆಡಿಸಿ ಬಿಡ್ತೀನಿ ಸರ್.
ಬೀಜೋಪಚಾರ ಮಾಡಿ ಒಂದು ಕ್ಲೋರೋಪೈರಿಫಾಸ್.
ಅದನ್ನ ಬರ್ಕೊಡಿ ಸರ್ ನನಗೆ.
ಹ್ಞೂ.
ಅದನ್ನೇ ತರ್ತೀನಿ ನಾನು.
ಕ್ಲೋರೋಪೈರಿಫಾಸ್ ಅಂತ ಬರುತ್ತೆ, ಅದನ್ನ ಬೀಜೋಪಚಾರ ಮಾಡಿ ಜೊತೆಗೆ ಇದೊಂದು ಬ್ಯಾವಿಸ್ಟಿನ್ನು ಅಥವಾ ಟ್ರೈಕೋಡರ್ಮಾ ಎರಡರಾಗ ಒಂದು.
ಅಲ್ಲ, ಯಾವ್ದು ಬರ್ಕೊಟ್ರೆ ಅದನ್ನೆಲ್ಲ ತರ್ತೀನಿ ಸರ್.
ಸರಿ, ಆಯ್ತು.
ಏನು
ಎಷ್ಟು ವರ್ಷಕ್ಕೆ ಹಾಕಿದ್ರಿ?
ಅದೇ 3-4 ವರ್ಷ ಆಯ್ತು ಸರ್.
ಇಲ್ಲ ಅಂದರೆ ನೀವು ಜೈವಿಕ ಜೀವಾಣುಗಳು ಹಾಕಿದ್ರು ವೇಸ್ಟ್.
ಸುಮಾರು.
ಈಗ ಸಗಣಿ ಗೊಬ್ಬರ ಹಾಕ್ಲಿಲ್ಲಪ್ಪ ಅಂದರೆ ನೋಡ್ರಿ, ಮೂರ್ನಾಲ್ಕು ಇದಕ್ಕೆ ಜೀವಾಣುಗಳು ಇರ್ಬೇಕಂದ್ರೆ ನೀವು ಸಗಣಿ ಗೊಬ್ಬರಗಳು ಹಾಕ್ಲೇಬೇಕು.
ಹ್ಞೂ.
ನೋಡಿದ್ರೆ ಎಲ್ಲ ಕೂಡ ರೈತರು ಈಗ ಆಲ್ರೆಡಿ ನಮಗೆ ಕ್ಲೋರೋಪೈರಿಫಾಸ್ ಅಂತ ಒಂದು ಬರುತ್ತೆ, ಅದು ಬೇರು ಹುಳ ಕಡಿತಕ್ಕಂಥವನ್ನ ಕಂಟ್ರೋಲ್ ಮಾಡೋಕ್ಕೆ ಬೀಜೋಪಚಾರ ಮಾಡಬೇಕು.
ಇನ್ನು ಅದನ್ನ ಬಿಟ್ಟರೆ ಐತಂತೇಳಿ ಸರ್.
ಜೊತೆಗೆ ಈ ಕೊಳೆ ರೋಗ ಬರೋದ್ರಿಂದ ಬ್ಯಾವಿಸ್ಟಿನ್ ಅಂತ ಬರುತ್ತೆ, ಅದನ್ನು ಕೂಡ ನಾವು 1 kg ಬೀಜಕ್ಕೆ 2 ಗ್ರಾಮ್ ಲೆಕ್ಕದಲ್ಲಿ ಬೀಜೋಪಚಾರ ಮಾಡಬೇಕು. ಆಮೇಲೆ ಇದನ್ನು ಕ್ಲೋರೋಪೈರಿಫಾಸ್ 10ರಿಂದ 15 ml 1 kg ಬೀಜಕ್ಕೆ ಆ ಒಂದು ಲೆಕ್ಕಾಚಾರದಲ್ಲಿ ಬೀಜೋಪಚಾರ ಮಾಡಿ ಬಿತ್ತನೆ ಮಾಡಿದ್ರೆ ಈ ಚಿಕ್ಕದಾಗಿ ಏನು ಕೊಳೆ ಆಗಿ ಕಾಣ್ತಿದೆ ನೋಡಿ, ಇಲ್ಲ ಇಲ್ಲೆಲ್ಲ ಕಾಣ್ತಾ ಇದೆ, ಈ ಥರ ನಾವು ರೋಗನ ಹತೋಟಿ ಮಾಡ್ಬೋದು. ಆಮೇಲೆ ಇದಕ್ಕಿಂತ ಮುಖ್ಯವಾಗಿ ರೈತರು ಸಾವಯವ ಗೊಬ್ಬರಗಳು ಹಾಕ್ಬೇಕು. ಈಗ ಸಗಣಿ ಗೊಬ್ಬರಗಳು ನಮ್ಮ ನೆಲದಲ್ಲಿ ಇರಲಿಲ್ಲ ಅಂದರೆ ಜೈವಿಕ ಪೀಡನಾಶಕಗಳು ಏನು ಕೆಲಸ ಮಾಡಲ್ಲ. ಈಗ ಟ್ರೈಕೋಡರ್ಮಾ ಹೇಳ್ತೀವಿ, ರೈಸೋಬಿಯಂ ಹೇಳ್ತೀವಿ. ರೈಸೋಬಿಯಂ ಎಲ್ಲ ನಮ್ಮ ದ್ವಿದಳ ಧಾನ್ಯಗಳಿಗೆಲ್ಲ ಬೀಜೋಪಚಾರ ಮಾಡ್ರಿ ಅಂತ ಅವೆಲ್ಲವೂ ಕೆಲಸ ಮಾಡ್ಬೇಕಂದ್ರೆ ಅವು ಜೀವಾಣುಗಳು, ಅವು ಬದುಕಬೇಕು ಅಂದರೆ ಅವಕ್ಕೆ ಆರ್ಗ್ಯಾನಿಕ್ ಮ್ಯಾಟರ್ ಬೇಕು, ಸಾವಯವ ಅಂಶ ನಮ್ಮ ಜಮೀನಲ್ಲಿ.